ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕಥೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು. ಜೋಡಿ ಜೋಡಿ ಕಣ್ಗಳಿಗೆ ಪ್ರೀತಿ ಬಂತು ಪೂರ್ತಿ. ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕಥೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ನಮಸ್ಕಾರ ವೀಕ್ಷಕರೇ, ನಂಜನಗೂಡು ಸಂಗೀತ KILLS ರಾಜೇಂದ್ರ ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಮದುವೆ ಹೊಸದಲ್ಲಿ ಮದುವೆ ಆದಾಗ ಹಾಗೆ ಮದುವೆ ಮಂಟಪದಲ್ಲಿ ಒಂದು ಬ್ಯಾನರ್ ಇರ್ತದೆ, ಸಂಗೀತ ವೆಡ್ಸ್ ರಾಜೇಂದ್ರ ಅಥವಾ ರಾಜೇಂದ್ರ ವೆಡ್ಸ್ ಸಂಗೀತ ಅಂತೇಳಿ. ಇವ್ರ ವಿಚಾರದಲ್ಲಿ ಇಲ್ಲಿ ಆ ಪತ್ನಿ ಪತಿಯ ಕೊಲೆಗೆ ಸ್ಕೆಚ್ ಹಾಕಿದಾಳೆ. ಜೊತೆಗೆ ಇವ್ರ ಮಧ್ಯೆ ಕೌಟುಂಬಿಕ ಒಂದು ಕಲಹ ಇತ್ತಂತೆ. ಆದ್ರೆ ಬೇಡ ಆದ್ರೆ ಬಿಟ್ಬಿಡ್ಬೇಕು. ಈ ರೀತಿ ಆ ದರೋಡೆ ನಾಟಕ ಮಾಡಿ, ಅಂದ್ರೆ ನನ್ನ ಮಂಗಳಸೂತ್ರ ಅವನು ಕಿತ್ಕೊಳ್ಳಿಕ್ ಬಂದಾರ ಅಂತೇಳಿ ತಮ್ಮನನ್ನೇ ಬಳಸಿ, ತಮ್ಮ ತಮ್ಮ ಸ್ನೇಹಿತರನ್ನ ಬಳಸಿ ಮಾವನನ್ನೇ, ಅಂದ್ರೆ ಇಲ್ಲಿ ಭಾವನನ್ನೇ ಕೊಂದಿದ್ದ ಕಥೆ ಇದು. ಇದೊಂದು ವಿಲಕ್ಷಣ ಕಥೆ ಅಂತ ಹೇಳ್ತಾನೆ. ನೀವು ಹೇಳ್ತಿರಲ್ಲ ಯುವ ಪುರುಷದಲ್ಲಿ ಹೆಂಗೆ ಆಕಿ ಹೆಂಡತಿ ಹನಿಮೂನಿಗೆ ಹೋದಾಗ ಅಲ್ಲಿ ಗಂಡನನ್ನು ಹೆಂಗೆ ಕೊಂದು ಆಕ್ಸಿಡೆಂಟ್ ಆಗ್ಯದ ಅಂತ ಹೇಳ್ತಾರಲ್ಲ, ಇಲ್ಲಿ ಹಾಗೆ ಆಗಿದ್ದು. ಇಲ್ಲಿ ವಿಶೇಷವಾಗಿ ನಂಜನಗೂಡು ಪೊಲೀಸರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾನೆ. ಹಾಗೆ ಎಸ್ ಪಿ ವಿಷ್ಣುವರ್ಧನ್ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾರೆ. ವೈಜ್ಞಾನಿಕವಾಗಿ ಸಿ ಸಿ ಟಿ ವಿ ಕವರೇಜ್ನಿಂದ ಆಕೆ ಆಡ್ತಾ ಇರೋದು ನಾಟಕ ಅಂತ ಹೇಳಿ ಒಂದಿಷ್ಟು ಆಕೆಗೆ ಮಾಂಜ ಕೊಟ್ಟಾಗ ಎಲ್ಲವನ್ನ ಬಾಯಿ ಬಿಡ್ತಾರೆ. ಏನಾಗಿತ್ತು ಅಂತ ನಿಮಗೆ ಗರುಡ ಹೇಳ್ತದೆ. ಇಲ್ಲಿ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಕೆ ಸಂಗೀತ ಅಂತ ಹೇಳಿ ಕಂಪ್ಯೂಟರ್ ಆಪರೇಟರು ಪತಿಯ ಕೊಲೆಗೆ ಸ್ಕೆಚ್ ಹಾಕ್ತಾಳೆ. ಇಲ್ಲಿ ದರೋಡೆ ಸನ್ನಿವೇಶವನ್ನ ಸೃಷ್ಟಿ ಮಾಡ್ತಾಳೆ. ಅಂದ್ರೆ ಪ್ರೀ ಪ್ಲ್ಯಾಂಡ್. ನಾನು ಅವ್ರನ್ನ ನಂಜನಗೂಡಿನ ಒಂದು ಆ ಮೂಡ ಸೈಟಿಗೆ ಕರ್ಕೊಂಡು ಹೋಗ್ತಾನೆ ಏಳುವರೆ ಸುಮಾರು. ನೀವು ಬಿಳಿ ಕಾರ್ ತಗೊಂಡು ಒಂದು ಬಾಡಿಗೆಯನ್ನ ಅವರೇ ಫಿಕ್ಸ್ ಮಾಡ್ಕೊಂಡು ಕಾರ್ ತಗೊಂಡ್ಬಂದಿರ್ತಾರೆ. ಯಾರು? ಆಕೆಯ ತಮ್ಮ. ಅಂದ್ರೆ ಏನ್ ರಾಜೇಂದ್ರ ಇದಾರಲ್ಲ ಮೃತ, ಆತ ಪಾಪ ಇವತ್ತು ಮೃತ ಹೊಂದಿದ್ದಾನೆ. ಪ್ರೈವೇಟ್ ಅಂದ್ರೆ ಇಪ್ಪತ್ತೈದು ದಿವಸದ ಒಂದು ರೀತಿಯಿಂದ ಆ ಯುದ್ಧದಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ಡ್ರ್ಯಾಗನ್ನಿಂದ ಚುಚ್ಚಿದಾಗ ಕರುಳು ಕಟ್ಟಾಗಿತ್ತು ಅಂತ ಗೊತ್ತಾಯ್ತು. ಬದುಕಿ ಉಳಿದಿಲ್ಲ. ಈಗ ಕೊಲೆ ಕೇಸಿನಲ್ಲಿ ಆಕಿನ ಅಟೆಂಪ್ಟ್ ಟು ಮರ್ಡರ್ ಇತ್ತು ಎಫ್ ಐ ಆರ್, ಈಗ ತ್ರೀ not two ಆಗಿದೆ. ಅಂದ್ರೆ ಈಗ ಬಿ ಎನ್ ಎಸ್ ಕಾಯ್ದೆಯಲ್ಲಿ ಬೇರೆ ಮರ್ಡರ್ ಕೇಸ್ನಲ್ಲಿ ಅವನ್ ಮೈನರು, ತಮ್ಮ, ಈಕೆ ಒಂದು ನಾಲ್ಕು ಜನ ಅಂದರಾಗಿದ್ದಾರೆ. ಅಂದ್ರೆ ಒಳಗಡೆನೆ ಇದ್ರು, ಈಗ ಆ ಜಾಮೀನು ಇಲ್ದಂಗೆ ಕೂತ್ಕೊಂಡಿದ್ದಾರೆ. ಇಲ್ಲಿ ಪತಿಗೆ ಡ್ರ್ಯಾಗನ್ನಿಂದ ಇರಿತ ಆಗ್ತದೆ. ಒಂದು ಸುಲಿಗೆ ಯತ್ನ ಅಂತ ಹೇಳಿ ಆಕೆ ನಾಟಕ ಮಾಡ್ತಾಳೆ. ಸಹೋದರನನ್ನ ಈ ಪತಿ ಹತ್ಯೆಗೆ ಬಳಸಿದ್ದು ಹೇಳ್ತಾರಲ್ಲ, ಕಲಿಗಾಲದಲ್ಲಿ ಎಲ್ಲ ಭಾವನೆಗಳಿಗೂ ಬರಗಾಲ ಅಂತ ಹೇಳ್ತಾರೆ. ಇಲ್ಲಿ ಪತ್ನಿ ಜೊತೆಗೆ ಈ ಮೈನರ್ ಬಾಲಕ ಸೇರಿ ನಾಲ್ ನಾಲ್ವರನ್ನ ಅಂದರ್ ಮಾಡಿದ್ರು ನಂಜನಗೂಡು ಪೊಲೀಸರು. ಈಗ ಅವರ ಮೇಲೆ ಈ ಮರ್ಡರ್ ಕೇಸ್, ಆ ಮರ್ಡರ್ ಸೆಕ್ಷನ್ ಆಗಿದೆ. ಆಕೆ ಕಂಪ್ಯೂಟರ್ ಆಪರೇಟರ್ ಸಂಗೀತ ಅಂತ, ಆಕೆ ಸೋದರ ಸಂಜಯ್ ಅಂತ ಹೇಳಿ, ಆತನಿಗೆ ಸಂಜಯ್ ಸ್ನೇಹಿತ ಹದಿನೈದು ವರ್ಷ ಅಂದ್ರೆ ಮೈನರ್ನ ಬಳಸಿದ್ದಾರೆ, ವಿಘ್ನೇಶ್ ಅಂತ ಹೇಳಿ, ಅಪ್ರಾಪ್ತ ಬಾಲಕ ಅಂತ ಹೇಳ್ತಾರಲ್ಲ. ಇವ್ರಿಗೆ ಅಪ್ರಾಪ್ತ ಅಂತ ಹೆಂಗ್ ಹೇಳ್ಬೇಕು? ಇವ್ರಿಗೆ ಇಷ್ಟೊಂದು ಕೊಲೆ ಮಾಡೋಷ್ಟು ಆ ದೊಡ್ಡವರಿಗೆ ಧೈರ್ಯ ಇರಲ್ಲ ಅಂದಾಗ ಇವ್ರಿಗೆ ಏನಂದ್ರೆ ಮೈನರ್ ಅಂದ ತಕ್ಷಣ ಎಲ್ಲ ಎಕ್ಸ್ಕ್ಯೂಸ್ ಮಾಡ್ತಾರೆ ಅನ್ನೋ ಅರ್ಥದಲ್ಲಿ ಎಳ್ಕೊಂಬರ್ತಾರೆ. ಹುಷಾರಾಗಿರಿ, ಯಾಕಂದ್ರೆ ರಿಮಾಂಡ್ ಹೋಮ್ ನಿಮಗೆ ಕಾಯೋದ್ ಜೊತೆಗೆ ನಿಮಗೆ ಜೂನಲ್ ಜಸ್ಟಿಸ್ನಲ್ಲಿ ಕೂಡ ನಿಮಗೆ ಶಿಕ್ಷೆ ಆಗ್ತದೆ. ಇಲ್ಲಿ ರಾಜೇಂದ್ರ ಪಾಪ ಆಸ್ಪತ್ರೆಗೆ ಸೇರಿದ್ದಾನೆ. ಇಲ್ಲಿ ಫೈಬರ್ ಡೋರ್ ಫಿಟ್ ಮಾಡೋ ವೃತ್ತಿ ಆತಂದು. ಅಂದ್ರೆ ಈ ಫೈಬರ್ ಡೋರ್ಗಳು ಬರ್ತಾವಲ್ಲ ಬಾತ್ರೂಮ್ಗೆ, ಅವು ಫೈಬರ್ ಇರೋದು, ಅದನ್ನ ಇಲ್ಲಿ ಕೌಟುಂಬಿಕ ಕೌಟುಂಬಿಕ ಇಲ್ಲಿ ಕಲಹ ಇತ್ತಂತೆ. ಅವರಿಬ್ಬರ ಮಧ್ಯೆ ಸಾಮರಸ್ಯ ಇದ್ದಿದ್ದಿಲ್ಲ. ಹೇಳ್ತಾರಲ್ಲ ನಸೀಬ್ ಖೋಟ ಅಂತ ಹೇಳಿ. ಇಪ್ಪತ್ತೈದನೇ ತಾರೀಕಿಗೆ ಆಕೆ ಒಂದಿಷ್ಟು ಮುದ್ದು ಮಾಡಿ ಕರ್ಕೊಂಡು ಹೋಗಿರ್ತಾಳೆ. ಹೇಳ್ತಾರಲ್ಲ ಏಳು ಮೂವತ್ತಕ್ಕೆ ಇಷ್ಟು ಕಲಹ ಇದ್ದು ಕೂಡ ಆತನಿಗೆ ಕೊಂಚವೂ ಅನುಮಾನ ಬರಲಾರ್ದಂಗೆ ಮ್ಯಾನೇಜ್ ಮಾಡಿದ್ದಾರೆ. ದರಿದ್ರ ಹೆಂಡ್ರದ ಹೆಂಡ್ರಿಗೆ ಇದೊಂದು ಹೇಳ್ತಾನೆ ಮಾತು ನಿಮ್ಗೆ ಹೇಳ್ತಾನೆ, ನಿಮ್ಮ ತೆವಲಿಗೆ ಇನ್ನೊಂದು ಏನೋ ಸುಡುಗಾಡಿಗೆ ಗಂಡನನ್ನ ಕೊಲ್ತೀವಿ ಯಾಕೆ? ಬಿಟ್ಟು ಬಿಡಿ. ಈಗ ಗಂಡಗೆ ಹೆಂಡತಿ ಸರಿ ಹೋಗಿಲ್ಲ, ಬಿಟ್ಟು ಬಿಡಿ. ಹೆಂಡತಿಗೆ ಗಂಡ ಸರಿ ಹೋಗಿಲ್ಲ, ಬಿಟ್ಟು ಬಿಡಿ. ಬದುಕಲಿಕ್ಕೆ ನಿಮ್ಗೆ ಕೊಲ್ಲಿಕ್ಕೆ ಏನ್ ಹಕ್ಕಿದೆ ಅಂತ ಹೇಳ್ತಾನೆ. ಪಾಪ ಆತಗೆ ನೀವು ಸ್ಕೀಮ್ ಹಾಕಿದ್ದು, ಸ್ಕೆಚ್ ಹಾಕಿದ್ದು ಗೊತ್ತೇ ಇಲ್ಲ. ಹಳೆಯನಿಗೆ ಹೇಳ್ತಾರೆ, ನಂಜನಗೂಡಿನ ಹುಂಡುವಿನಹಳ್ಳಿ ಬಡಾವಣೆಯಲ್ಲಿ ಮೂಡ ಲೇಔಟ್ ಬಳಿ ನಾವು ಹೋಗ್ತಾ ಇದೀವಿ ಅಂದಾಗ ಅದೇ ಸಮಯದಲ್ಲಿ ಕಾರ್ ಪ್ರೀ ಪ್ಲಾನ್ಡ್ ಅನ್ನಂಗೆ ಬಿಳಿ ಬಣ್ಣದ ಕಾರ್ ಬರ್ತದೆ. ಕಾರು ಅಡ್ಡಗಟ್ಟಿ ಸ್ಕೂಟರ್ನನ್ನ ಬೀಳಿಸ್ತಾರೆ. ಯಾರು? ರಾಜೇಂದ್ರನ ಸ್ಕೂಟರ್ ಹಿಂದ್ಗಡೆ ಹಾಕಿ ಕೂತಿರ್ತಾಳೆ ನೌಟಂಕಿ. ಇಬ್ರು ಬಿದ್ದಂಗ್ ಮಾಡ್ತಾರೆ. ಬಂದಾಗ ಆ ವ್ಯಕ್ತಿ ರಾಜೇಂದ್ರನ ಜೊತೆಗೆ ಜಗಳಾಡಿ ಡ್ರ್ಯಾಗರ್ ಕೈಯಲ್ಲಿ ಇಟ್ಕೊಂಡಿರ್ತಾನೆ. ಕಾರಿನಲ್ಲಿ ಇಬ್ರು ಕೂತ್ಕೊಂಡಿರ್ತಾರೆ ಪ್ರೀ ಪ್ಲಾನ್ಡ್ ಆಗಿ. ಬಂದಾಗ ಆ ಆಕೆಯ ಚೈನ್ ಅನ್ನ, ಕತ್ತಿನ ಚೈನ್ ಅನ್ನ ಬಿಚ್ಕೊಳಿಕ್ ಹೋದಾಗ, ಏ ನನ್ನ ಹೆಂಡತಿಯ, ಪಾಪ ನೋಡಿ ಎಷ್ಟು ಅಮಾಯಕ ಅಂದ್ರೆ, ನನ್ನ ಹೆಂಡತಿಯ ಚೈನ್ ಅನ್ನ ಯಾಕೆ ಕಿತ್ಕೋತೀರಂತ ಬಿಡಿಸ್ಲಿಕ್ಕೆ ಹೋದಾಗ ಅವನಿಗೆ ಕರುಳು ಕಟ್ಟಾಗಂಗೆ ತಿವಿತ ಆಗ್ತದೆ.
ದುರಂತ ನೋಡಿ, ಹೆಂಡತಿ ಸ್ಕೆಚ್ ಹಾಕಿ ಇದೇ ರೀತಿ ಮಾಡಿ ಅಂತ ಹೇಳ್ಕೊಟ್ಟಿರ್ತಾಳೆ. ಪಾಪ ಅಲ್ಲಿ ಅವನ ಹೆಂಡತಿ ಮಾಂಗಲ್ಯ ಚೈನ್ ಏನೋ ಬಿಡಿಸ್ಲಿಕ್ಕಂತ ಹೋಗಿರ್ತದೆ, ಮೇಲೊಂದು ದೈವ ನೋಡ್ತಿರ್ತದೆ, ಆ ಮಾತೆ ಬೇರೆ. ಆದ್ರೆ ಇಲ್ಲಿ ಆ ರೀತಿ ಹೋದಾಗ ಹೆಂಡತಿಯನ್ನ ಸೇವ್ ಮಾಡ್ಲಿಕ್ಕೆ ಹೋಗಿ ಈ ತರ ಮಾಡ್ತಾನೆ. ದುರಂತ ಆ ಡ್ರ್ಯಾಗರ್ ಕಿವಿತ ಆತನಿಗೆ ಆಗ್ತದೆ, ಹೆಂಡತಿಗೆ ಏನೂ ಆಗೋದಿಲ್ಲ. ಪೊಲೀಸರು ಏನ್ ದಡ್ರೆ, ಸಿ ಸಿ ಟಿವಿ ವೈಜ್ಞಾನಿಕ ಅಂಶಗಳನ್ನ ಇಲ್ಲಾರ್ದಂಗೆ ಇನ್ಸ್ಪೆಕ್ಟರ್ ರವೀಂದ್ರ ಅವರು, P S I A S ಅವರು ಸೇರಿ ಎಸ್ ಪಿ ವಿಷ್ಣುವರ್ಧನ್ ಅವರ ನೇತೃತ್ವದಲ್ಲಿ ಬರಬ್ಬರಿ ಹೆಡ್ತಾರೆ. ದುರಂತ ನೋಡಿ, ಅವತ್ತು ಅಡ್ಮಿಟ್ ಆಗಿರ್ತಾರೆ ಇಪ್ಪತ್ತೈದನೇ ತಾರೀಕು ಮೈಸೂರಿನ ಒಂದು ಆಸ್ಪತ್ರೆಯಲ್ಲಿ. ಆದ್ರೆ ಇಪ್ಪತ್ತೈದನೇ ತಾರೀಕು ಇವತ್ತು ನೋಡಿ ತಿರುಗಿ ಈ ಹದಿನಾರು ಹದಿನೇಳನೇ ತಾರೀಕಿಗೆ ಆತ ಹೇಳ್ತಾರಲ್ಲ, ಜೀವನ ಮರಣದ ಜೊತೆಗೆ ಯುದ್ಧ ಮಾಡಿ ಕಡೆಗೆ ಸಾಕಾಯ್ತು ಅನ್ನೋ ಅರ್ಥದಲ್ಲಿ ಮೌನ ಆಗ್ಬಿಡ್ತಾನೆ, ಸತ್ತು ಹೋಗ್ತಾನೆ. ಈಗ ಅವ್ರು ಜೈಲಲ್ಲಿದ್ದಾರೆ, ಮರ್ಡರ್ ಕೇಸ್ನಲ್ಲಿ ಇದ್ದಾರೆ. ಇದು ಒಂದು ಹೇಳಬೇಕು ಅಂತಂದ್ರೆ, ಬೇಡ ಎಂದರೆ ಬಿಡಿ, ಕೊಲ್ಲಬೇಡಿ. ಇದು ನಮ್ಮ ಒಂದು ಆ, ಈ ಕ್ರೈಮ್ ಸ್ಟೋರಿಯ ಒಂದು ತಾತ್ಪರ್ಯ ಅಂತ ಹೇಳ್ತೀನಿ. ನೂರ ಎಂಟು ಮಾರ್ಗಗಳಿದ್ದಾವೆ. ಬೇಡ ಅಂದ್ರೆ ಹಿಂಗ್ ಹಿಂಗ್ ಮಾಡ್ಕೊಂಡ್ರು ಕೂಡ ಹೋಗ್ತಾರೆ. ಕೊಲ್ಲಬೇಕು ಅಂದಾಗ ಪಾಪ ಆತನ ತಂದೆ ತಾಯಿ, ಆತನ ಫ್ರೆಂಡ್ಸು, ಆತನ ಇಷ್ಟಪಡೋರು, ನೀನ್ ಬೇಡ ನೀನ್ ಬಿಟ್ಟಿಯವ ಬಿಡು ಸರಿ, ಬೇರೆದವರ ಭಾವನೆಗಳನ್ನ ನೀನ್ ಕಿತ್ಕೊಂಡಿಯಲ್ಲ ಸಂಗೀತ, ನಿನ್ನದು ಬರೀ ಅಪಸ್ವರ ಅಂತ ಹೇಳ್ತಾ, ಥೂ ಅಂತ ಹೇಳ್ತಾ ಈ ಎಪಿಸೋಡನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.